ಮೊಟ್ಟ ಮೊದಲನೇ ಕಾರಣೀಕರ್ತರು ಅವರ. ಯಾಕಂತಂದ್ರೆ ಅವರು ನಮ್ಮ ಸಿದ್ದೇಶ್ವರ ಸಂಸ್ಥೆಯೊಳಗೆ ಕೆಲಸ ಮಾಡೋದ್ರಿಂದ ನಮ್ಮ ಇಡೀ ಜಾತಕ ಅವ್ರ ಕೈಯಾಗ ಇತ್ತು. ಅಂದ್ರೆ ನಮ್ಮ ಸ್ಕೂಲ್ನೊಳಗೆ ಏನು ಅಟೆಂಡೆನ್ಸ್ ಕೊಡ್ತಿದ್ದಿಲ್ಲ, ಹಾಜರಿ, ಆ ಹಾಜರಿ ಪುಸ್ತಕ ಸಿಕ್ಕಾವ ಅಂತ ತಿಳ್ಕೊಂಡು ನಮ್ಮೆಲ್ಲರೂ ಅಡ್ರೆಸ್ ಸಿಕ್ಕಾವ, ಆ ಅಡ್ರೆಸ್ ಸಿಕ್ಕಾವ ಅಂತ ತಿಳ್ಕೊಂಡು ನೀವು ನಾವೆಲ್ಲ ಇವತ್ತು ಕೂಡಿವಿ. ಅಂತ ಒಂದು ಅಮೂಲ್ಯವಾದ ಕೆಲಸವನ್ನು ಶಂಕರ್ ಕೋಟಿ ಅವ್ರು ಮಾಡ್ಯಾರ. ಅವ್ರಿಗೆ ಇಬ್ಬರಿಗೂ ಕುಟುಂಬದವರಿಗೆ ಶುಭವನ್ನು ಕೋರೋಣ. ಈಗ ಮುಂದಿನದಾಗಿ ಛಲವಾದಿಯವರು ಯಲ್ಲಪ್ಪ ಹಳಪ್ಪ ಛಲವಾದಿಯವರು ತಮ್ಮ ಪರಿಚಯ ಮಾಡಿಕೊಡ್ಬೇಕು. ದಯವಿಟ್ಟು ಇನ್ಮೇಲೆ ಯಾರು ಎದ್ದು ಹೊರಗೆ ಹೋಗ್ಬೇಡ್ರಿ. ಇಲ್ಲಿ ಸಣ್ಣವರಿದ್ದಾಗ ಹಂಗೆ ಇದ್ರಿ, ಈಗೂ ಹಂಗದಿರಿ, ಹಂಗಾಗಬಾರ್ದು.
ವೇದಿಕೆ ಮೇಲೆ ಆಸೀನರಾದಂಥ ಅನ್ನಕ್ಕ ಪಾಟೀಲ್ ಅವರೇ ಹಾಗೂ ಉಪಾಧ್ಯಕ್ಷರಾದಂಥ ಜತ್ತಿಯವರೇ, ನಾನು ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಲ್ಲಿ ಅಪಾಯಿಂಟ್ಮೆಂಟ್ ಆದಂಥ ಪ್ರಾ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ನೇಮಕವಾಗಿ ಮುಂದೆ ಹದಿನೈದು ವರ್ಷ ಎಂ ಪಿ ಶಾಲೆಯ ಗುರುಗಳಾಗಿ ಸೇವೆ ಸಲ್ಲಿಸಿದೆ. ನಾನು ಯಲ್ಲಪ್ಪ ಹಳ್ಳೆಪ್ಪ ಚಲವಾದಿ ಅಧ್ಯಕ್ಷ. ಈಗ ನಮ್ಮ ತಂದೆಯವರು ಈಗಾಗಲೇ ಮುಧೋಳದವ್ರು ಎಲ್ಲರಿಗೂ ಪರಿಚಯ ಐತೆ. ಹಳ್ಳೆಪ್ಪ ಅಧ್ಯಕ್ಷ ಯಾರಿಗೆ ಕೇಳಿರ್ಬೇಕು ನೀವು. ಆದ್ರೆ ನನಗೆ ನನ್ನ ಮಕ್ಕಳಾದಂಥ ಲಲಿತಾ ಚಲವಾದಿ ಅಧ್ಯಕ್ಷದಿಂದ ಅವರು ಪ್ರಾಥಮಿಕ ಶಾಲಾ ಶಿಕ್ಷಕರದಾರ ಸರ್ಕಾರಿಯಲ್ಲಿ. ಅದೇ ರೀತಿಯಾಗಿ ನನ್ನ ಮಗಳಾದಂಥ ವಿದ್ಯಾಶ್ರೀ ಅವರು ಈ ಎಮ್ ಎ ಬಿ ಎಡ್ ಅವರು ಅವರು ಸದ್ಯಕ್ಕೆ ಏನಪ್ಪ ಅಂದ್ರೆ ಅತಿ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಅನ ಅನಿತಾ ಚಲವಾದಿ ಅಧ್ಯಕ್ಷದಿಂದ ಅವರು ಏನಪ್ಪ ಅಂದ್ರೆ ಪದವೀಧರರು. ನಾ ಎರಡು ನಾಲ್ಕು ಮಕ್ಕಳು, ಒಬ್ಬ ಗಂಡು ಮಗ ರಾಜೀವ್ ಚಲವಾದಿ ಅಧ್ಯಕ್ಷದಿಂದ ಅವನು ಸದ್ಯಕ್ಕೆ ಏನಪ್ಪ ಅಂದ್ರೆ ಡಿಪ್ಲೊಮಾ ಪರೀಕ್ಷೆ ಪಾಸಾಗಿ ಈಗ ಸ್ವ ಉದ್ಯೋಗ ಮಾಡ್ತಾ ಇದ್ದಾನೆ. ನಾನು ಹತ್ತೊಂಬತ್ತು ನೂರ ಎಪ್ಪತ್ತರಿಂದ ಹತ್ತೊಂಬತ್ತು ನೂರ ಈಗ ಎರಡು ಸಾವಿರದ ಹತ್ತೊಂಬತ್ತರವರೆಗೆ ಮೂವತ್ತೇಳು ವರ್ಷ ಸರ್ವಿಸ್ ಮಾಡೀನಿ, ಮೂವತ್ತೇಳು ವರ್ಷ. ಆದ್ರೆ ಈ ಪ್ರಾತ್ ಈಗ ನಮ್ಮ ಗೆಳೆಯರ ಬಳಗದಾಗ ಈ ಮಾಲಿಂಗ ಸರ್ ಏನಪ್ಪ ಅಂದ್ರೆ, ಇಲ್ಲಿ ನೀವು ಮೊದಲದಾಗ ಇರ್ತಿರಲ್ಲ, ನೀವು ಬಂದ ಯಾವಾಗ ಬರ್ತೀರಿ ಬಿಳಿಗಿಗೆ? ಇಲ್ರಿ, ನಾವು ಬ ಈಗ ಎರಡು ಸಾವಿರದ ಮೂರಾಗ ನಾವು ಬಂದೀವಿ. ಎರಡು ಸಾವಿರದ ಮೂರ ಬಂದ್ಸಿಂದ ಈಗ ನಮಗೆ ಮಲಿಮೇರು ಭಾಳ ಏನಪ್ಪ ಅಂದ್ರೆ ಸಂಘಟನೆ ಮಾಡಿದ್ದಾರೆ. ಈ ಸಂಘಟನೆಯಲ್ಲಿ ಕೆಲವೊಂದು ಏನಪ್ಪ ಅಂದ್ರೆ ನಾನು ಮೊನ್ನೆ ಅವರು ಅನ್ನಕ್ಕ ಪಾಟೀಲ್ ಮನೆಯೊಳಗೆ ಮೀಟಿಂಗ್ದಾಗ ಭಾಗವಹಿಸಿದ್ದೆ. ಏನ್ರಿ ನಮಗೆ ಈಗ ಅರವತ್ತೇಳು ವರ್ಷ ಅದು ಈಗ ಇನ್ನೂ ಈಗ ಈಗ ಇವನ್ನ ಭಾಗವಹಿಸಬೇಕಲ್ಲ ಅಂತ ತಕ್ಷಣ ನಾನು ಕೆಲವೊಮ್ಮೆ ಸಮಸ್ಯೆಗಳನ್ನ ಹಾಕಿಂಡೆ ಅವ್ರಿಗೆ. ನನಗೆ ಯಾಕಂದ್ರೆ ಬ ಕೆಲವೊಂದು ಒತ್ತಡದಿಂದ ಬರೋದು ಆಗಲಿಲ್ಲ ತಕ್ಷಣ ಹೇಳಿದ್ರೆ ಅವ್ರಿಗೆ. ಆದರೂ ಏನಪ್ಪ ಅಂದ್ರೆ ಈ ನಮ್ಮ ಯಳವರ ಸರ್ ಏನಪ್ಪ ಅಂದ್ರೆ ಈ ಅರವತ್ತಾರರ ನಂತರ ನಮಗೆ ಭಾಳ ಒಂದು ಖುಷಿ ಏನಪ್ಪ ಅಂದ್ರೆ ಈ ಮಾಲಿಂಗ ಸರ್ ಏಯ್ ಹತ್ತು ಗಂಟೆಗೆ ಹೇಳಿದ್ವಿ ಬರಲಿಲ್ಲ ಯಾಕೆ ನಮ್ಗೆ ಫೋನ್ ಹಚ್ಚಿದ್ರು. ತಕ್ಷಣ ರೆಡಿಯಾಗಿ ಬಂದು ಈಗ ಹತ್ತು ಗಂಟೆಗೆ ಇಲ್ಲಿ ಸಮುದಾಯ ಭವನಕ್ಕೆ ಹಾಜರಾಗಿದೆ. ಅದಕ್ಕೆ ನೀವೆಲ್ಲ ನಮ್ಮ ಗುರುಗಳು, ಗೆಳೆಯರ ಬಳಗ ಹಾಗೂ ಈಗ ನಮ್ಮ ಮಹಾದೇವಿ ದೊಡ್ಡಮನಿಯವರು ಭಾಳ ಪರಿಚಯ ನಮಗೆ ಹಿರೇಮಠ ಶಿಕ್ಷಣ ಅದಾಗ. ಅದೇ ರೀತಿ ಬಳವಳಿ ಅಕ್ಕವರು ಕೆಲವು ಬಗ್ಗೆ ಕೆಲವೊಂದು ಈಗ ನೋಡಿ ಅನ್ಯಪ್ಪನವ್ರ ಅಕ್ಕವರು ಕೆಲವು ನೋಡೇ ಇಲ್ಲ ನಾನು ಅರವತ್ತೇಳು ವರ್ಷದಾಗ ನೋಡಿದ್ರೆ ಮತ್ತೆ ಈಗ ಸನ್ಮಾನ ಏನು ಮಾಡಿದ್ರಲ್ಲ ನಮ್ಮ ಗುರುವಂದನ ಕಾರ್ಯಕ್ರಮದಾಗ ಭಾಳ ಪರಿಚಯ ಆಯ್ತು ಮಂದಿ. ಆವಾಗ ನಮಗೆ ನಮ್ಗೆ ಕೈಯಾಗ ನಾನು ಆರನೇತಿಂದ ಏಳನೇತಿ matric P U second year ತನಕ ಸಿದ್ದೇಶ್ವರ ಹೈಸ್ಕೂಲ್ದಾಗ ಪಾಸಾಗಿ ಮುಂದೆ ಡಿಗ್ರಿ ಏನಪ್ಪ ಅಂದ್ರೆ ಬಾಲ್ಕೋಟದಾಗ ಮುಗಿಸೀನಿ ರೀ. ಮುಂದೆ ಸರ್ ನನಗೆ ಏಳನೇತಿ ಪಾಸ್ ಇದು ಇವ್ ಮ್ಯಾಟ್ರಿಕ್ ಪಾಸ್ ಆದ ಕೂಡಲೇ ನೌಕರಿನೇ ಬಂದುಬಿಡ್ತೀರಿ ನನಗೆ. ಬಂದ ಕೂಡಲೇ ನಾವು ಹಜರ್ ಆಕ್ಷಿಂದ ನನಗೆ ಏನಪ್ಪ ಅಂದ್ರೆ ಈ ಮ್ಯಾಟ್ರಿಕ್ ಆದ ಕೂಡಲೇ ಲಗ್ನನ ಮಾಡಿಬಿಟ್ರು. ಲಗ್ನ ಮಾಡಿದ ಕೂಡಲೇ ನನಗೆ ನಾಲ್ಕು ಮಂದಿ ಮಕ್ಳು ಅಂತ ಹೇಳಿ ನಾ ಈಗ ನಿಮಗೆ. ಅದಕ್ಕೆ ನಾಲ್ಕು ಮಂದಿ ಮಕ್ಕಳು ಎಲ್ಲ ಸರ್ವಿಸ್ ಮಾಡ್ತಾಯಿದಾರೆ. ಗಂಡು ಮಗ ಒಬ್ಬ ಸ್ವ ಉದ್ಯೋಗ ಮಾಡ್ತಾನೆ ರೀ. ಅದಕ್ಕೆ ನಿಮಗೆಲ್ಲ ಗೆರೆ ಗೆಳೆಯರ ಬಳಗನ ನೋಡಿ ಭಾಳ ಸಂತೋಷ ಆಯ್ತು. ಕೆಲವೊಂದು ನಮ್ಗೆ ನಮ್ಮ ಮಾಲಿನ್ಯ ಸರು, ಯಳವನವ್ರ ಸರು, ಏ ಬರ್ಬೇಕ್ರಿ ಬರ್ಬೇಕು ಅನ್ಕೂಲ ತಕ್ಷಣ ಬರುವಂಥ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಿದ್ದಕ್ಕಾಗಿ ನಮ್ಮ ಅನ್ನಕ್ಕ ಪಾಟೀಲ್ ಅವರಿಗೆ ಹಾಗೂ ಬಿರಿ ಜೊತೆ ಅವರಿಗೆ, ಏ ಭಾಳ ಮರೆ ತಕ್ಷಣ ಬಾನಿ ಅಂದ ಕೂಡಲೇ ನಗರ ಸುದಕ್ಕೆ ಅಂದ್ರಪ್ಪ ಅವರು ಅವರು ಸೋದರ ತಿರ್ಕೋದ್ರ ಸುದಕ್ಕೆ ಸ್ವಾಮಿಗಳು ನಾವು ಹೋದೆವು. ಅದಕ್ಕೆ ಹಿಂಗೆ ಒಳ್ಳೆಯ ಕೆಲಸಗಳಿಗೆ ಇವೆಲ್ಲ ಉಪಯೋಗ ಆಕ್ಕವು. ಎಲ್ಲ ಗೆಳೆಯರ ಬಳಗ ಎಲ್ಲರೂ ಕೂಡ್ತೀವಿ ವರ್ಷಕ್ಕೊಮ್ಮೆ. ಅದಕ್ಕೆ ಇದನ್ನು ಪ್ರತಿ ವರ್ಷ ಆಗಲಿ ಅಂತ ನಂದು ಒಂದು ಆಸೆ ಅಂತೇಳಿ ಎರಡು ಮಾತುಗಳು ಮುಗಿಸ್ತೀನಿ.
ತಮ್ಮ ಪರಿಚಯವನ್ನು ಹಾಗೂ.